ಪ್ರೀತಿಯ ವೀಕ್ಷಕರೇ, ಸಾರಿಗೆ ನೌಕರರ ಕಷ್ಟ ಏನಂತ ಕಂಡ CM Siddaramaiah ಸಾಹೇಬರು ಇಂದು ಸಾರಿಗೆ ಮುಖಂಡರನ್ನು ಕರೆದು ಮಾತುಕತೆಗೆ ಒಂದು ಸಭೆ ನಡೆಸಿದರು. ಅದು ಸಾರಿಗೆ ಮುಖಂಡರು, ಜಂಟಿ ಸಮಿತಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಲ್ಲಿ ಜಂಟಿ ಸಮಿತಿಯಿಂದ ಮಾತುಕತೆಯನ್ನು ನಡೆಸಲಾಯಿತು. ಮಹತ್ವದ ಒಂದು ಸಭೆ ನಡೀತಾ ಇದೆ. ಮುಂದೆ ಈ ಸಭೆಯ ನಿರ್ಣಯ ಜಂಟಿ ಸಮಿತಿಯಿಂದ ಪತ್ರಿಕಾಗೋಷ್ಠಿ.
ಮುಖ್ಯವಾಗಿ 30 ತಿಂಗಳ ಬಾಕಿ ಇರ್ಬೋದು, 1/24ರ ವೇತನ ಪರಿಷ್ಕರಣೆ ಇರ್ಬೋದು. ಹಾಗೂ ಇನ್ನು ಮತ್ತೊಂದು ಪ್ರಮುಖವಾದ ಬೇಡಿಕೆ ಇವತ್ತು ನಾವು ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದು ಅಂದರೆ, ಏನೊಂದು 6/4/21ರಲ್ಲಿ ಏನೊಂದು ಆಗಬಾರದಂಥ ಮುಷ್ಕರ ನಡೀತು. ಆ ಮುಷ್ಕರದ ಸಂದರ್ಭ ಏನು ಅನೇಕ ಕಾರ್ಮಿಕರು ಯಾವಾಗ FIR ಹಾಕಿದ್ರು, ಡಿಸ್ಮಿಸ್ ಎಲ್ಲ ಆದ್ರಲ್ಲ, ಆ ಎಲ್ಲ ಕಾರ್ಮಿಕರನ್ನ, ನೌಕರರನ್ನ ವಾಪಸ್ ಎಲ್ಲ ಕೇಸ್ಗಳನ್ನು, FIRನ ವಾಪಸ್ ತೆಗೆದುಕೊಳ್ಬೇಕು ಅಂತ ಒಂದು ಒತ್ತಾಯ ಮಾಡಿದ್ದೇವೆ. ಸಾರಿಗೆ ಮಂತ್ರಿಗಳು ಕೂಡ ಮತ್ತು ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ, ಏನು ಸರ್ಕಾರ ಇವತ್ತು ಏನೊಂದು ಉಪಸಮಿತಿ ನೇಮಿಸಿದ್ದಾರೆ, ಆ ಉಪಸಮಿತಿಗೆ ಇವತ್ತು ಎಲ್ಲ ನೌಕರರು, ಅಂತ ನೌಕರರು ಅವ್ರಿಗೆ ಅರ್ಜಿಗಳನ್ನು ಸಲ್ಲಿಸಿದ್ರೆ ಅವರೆಲ್ಲ ಕೇಸ್ಗಳನ್ನು ನಾವು ಸಕಾರಾತ್ಮಕವಾಗಿ ಪರಿಗಣಿಸ್ತೀವಿ ಅನ್ನೋ ಮಾತನ್ನು ಹೇಳೋದು ನಿಜಕ್ಕೆ ಇದೊಂದು ಒಂದು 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 ಉತ್ತಮ ಬೆಳವಣಿಗೆ. ಇವತ್ತೇನು ಮಾನ್ಯ ಮುಖ್ಯಮಂತ್ರಿ ಮುಂದೆ ಏನೋ ಮೀಟಿಂಗ್ ನಡೀತು, ಇವತ್ತು ಕಾರ್ಮಿಕರಿಗೆ ಒಂದು ಒಳ್ಳೆಯ ಸುದಿನ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಎಲ್ಲ ಬೇಡಿಕೆಗಳು 38 ತಿಂಗಳ ಬಾಕಿ ಇರ್ಬೋದು, ಅಥವಾ 1/24 ವೇತನ ಪ್ರಶ್ನೆ ಇರ್ಬೋದು, ಅಥವಾ 6/4/21ರ ಮುಷ್ಕರದಲ್ಲಿ ಏನೇನು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಎಲ್ಲ ಕಾರ್ಮಿಕರಿಗೂ ಒಂದು ಒಳಿತಾಗುತ್ತೆ ಅನ್ನೋದ ಆಶಾಭಾವನೆಯನ್ನು ಜಂಟಿ ಕ್ರಿಯಾ ಸಮಿತಿ ಎಲ್ಲ ಕಾರ್ಮಿಕರು, 4 ನಿಗಮಗಳ 1 ಲಕ್ಷ ಕಾರ್ಮಿಕರು ಕೂಡ ಭರವಸೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಅನ್ನೋ ಮಾತನ್ನು ನಾನು ಹೇಳ್ತೇನೆ.
ನಾನು HS Manjunath ಅಂತೇಳಿ CITU ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಂಟಿ ಕ್ರಿಯಾ ಸಮಿತಿಯ ಭಾಗವಾಗಿ ನಾವಿದ್ದೀವಿ. ಏನು ಡಿಸೆಂಬರ್ 31ರಂದು ರಾಜ್ಯಾದ್ಯಂತ ಮುಷ್ಕರವನ್ನು ಮಾಡಲಿಕ್ಕೆ ಜಂಟಿ ಕ್ರಿಯಾ ಸಮಿತಿ ಕರೆ ನೀಡಿತ್ತು. ಆ ಕರೆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಸರ್ಕಾರ ನಿಮ್ಮನ್ನು ಏನು ಸಂಕ್ರಾಂತಿ ಹಬ್ಬದ ನಂತರ ಕರೆದು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದರು. ಈಗಾಗಲೇ ನಮ್ಮ ಸಂಗಾತಿಗಳು ಹೇಳಿದರೆ ಬೇಡಿಕೆಗಳ ಬಗ್ಗೆ ಭಾಳ ಸ್ಪಷ್ಟವಾಗಿ 38 ತಿಂಗಳುಗಳ ಕಾಲ ಅರಿಯರ್ಸನ್ನು ಕೊಡಬೇಕು, 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು. ಈಗಾಗಲೇ 15 ತಿಂಗಳುಗಳ ಕಾಲ ಕಳೆದಿದೆ. ನಂತರದಲ್ಲಿ ಏನು ಇಂಕ್ರಿಮೆಂಟು, ಬಾಟ, ಇತರೆ ಭತ್ಯೆಗಳು, ಆ ಎಲ್ಲ ಭತ್ಯೆಗಳನ್ನು ಹೆಚ್ಚಳ ಮಾಡಬೇಕು. ಮತ್ತಿತರೆ ಏನು ಬೇಡಿಕೆಗಳನ್ನು ಕೂಡ ಘಟಕಗಳಲ್ಲಿರುವ ಮೂಲಭೂತ ಸೌಲಭ್ಯಗಳನ್ನು ಬಗೆಹರಿಸಬೇಕು ಅಂತಕ್ಕಂಥ ಎಲ್ಲ ಬೇಡಿಕೆಗಳ ಬಗ್ಗೆ ನಾವು ನೀವು ಕರೆದು ಮಾತನಾಡಿ ಸೆಟ್ಲ್ ಮಾಡಬೇಕು ಅಂತ ಹೇಳಿದ್ವಿ. ಅವರು ಸಂಕ್ರಾಂತಿಯ ನಂತರ ಸಭೆ ಕರೀಲಿಲ್ಲ. ನಂತರದಲ್ಲಿ ಜಂಟಿ ಕ್ರಿಯಾ ಸಮಿತಿ ಸಭೆ ಸೇರಿ ಇಂದು ನಾವು ಮುಖ್ಯಮಂತ್ರಿಗಳ ಮನೆ ಮುಂದೆ ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತೇಳಿ ಕರೆ ಕೊಟ್ಟಿದ್ವಿ. ಆ ಕರೆ ಹಿನ್ನೆಲೆಯಲ್ಲಿ ನಮ್ಮನ್ನು ಇವತ್ತು ಮಾತುಕತೆಗೆ ಆಹ್ವಾನ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ಸಭೆ ಇವತ್ತು ನಡೆದಿದೆ. ನಮ್ಮ ಎಲ್ಲ ಬೇಡಿಕೆಗಳನ್ನು ಬಹಳ ಗಂಭೀರವಾಗಿ ಆಲಿಸಿದಂಥ ಮುಖ್ಯಮಂತ್ರಿಗಳು, ನಿಮ್ಮ ಬೇಡಿಕೆಗಳನ್ನು ನಾವು ಯಾವುದೇ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಸಾಧ್ಯವಾದಷ್ಟು ಬೇಗ ಇತ್ಯರ್ಥ ಮಾಡ್ತೀವಿ ಅಂತಕ್ಕಂಥ ಅಂಶವನ್ನು ಅವರು ಆ ಸಭೆಯಲ್ಲಿ ತಿಳಿಸಿದ್ದಾರೆ. ನಾವಾದರೂ ಕೂಡ ಅವ್ರಿಗೆ ಜ್ಞಾಪಿಸಿದ್ದೀವಿ, ಈಗಾಗಲೇ ವಿಳಂಬ ಆಗಿದೆ. ಈಗಾಗಲೇ 6 ತಿಂಗಳ ಹಿಂದೆಯೇ ಮಾನ್ಯ ಸಾರಿಗೆ ಸಚಿವರು ಮುಖ್ಯಮಂತ್ರಿಗಳ ಹತ್ರ ಸಭೆ ಮಾಡಿ ಸಾರಿಗೆ ನಿಗಮಗಳ ಬೇಡಿಕೆಗಳನ್ನು, ನೌಕರರ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದರು. ಈಗ ವಿಳಂಬ ಆಗಿದೆ. ಆದ್ದರಿಂದ ಇನ್ನೂ ಹೆಚ್ಚು ವಿಳಂಬ ಇಲ್ಲದೆ ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ಮಾಡಿದ್ವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಬಹಳ ಮುಖ್ಯವಾಗಿ ಇನ್ನೊಂದು ಅಂಶವನ್ನು ಇವತ್ತು ಅವರ ಗಮನಕ್ಕೆ ತಂದಿದ್ದೀವಿ. ಏನು 7/4/2021ರಿಂದ 15 ದಿವಸಗಳ ಕಾಲ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ ಸಾರಿಗೆ ಕಾರ್ಮಿಕರ ಮೇಲೆ ತೀವ್ರವಾದಂಥ ದಾಳಿಯನ್ನು ನಡೆಸಿ 1,500ಕ್ಕಿಂತಲೂ ಮಿಗಿಲಾಗಿ ನೌಕರರನ್ನ ಸೇವೆಯಿಂದ ವಜಾ ಮಾಡಿದರು. ಆ ನೌಕರರನ್ನ ಪುನರ್ ನೇಮಕ ಮಾಡಲಿಕ್ಕೆ ನಾವು ಒತ್ತಾಯ ಮಾಡಿದಾಗ ಅವರು ಲೋಕ ಅದಾಲತ್ ನೇಮಕ ಮಾಡಿ ಹಲವಾರು ಷರತ್ತುಗಳನ್ನು ವಿಧಿಸಿದ್ದಾರೆ, ಪೊಲೀಸ್ ಕೇಸ್ಗಳನ್ನ ಹಾಕಿದ್ದಾರೆ. ಆದ್ದರಿಂದ ನಾವು ಹೇಳಿದ್ದೀವಿ, ಲೋಕ ಅದಾಲತನ್ನು ರದ್ದುಪಡಿಸಿ 6/4/21ರಂದು ಏನು ಸೇವೆಯಲ್ಲಿ ಅವರಿದ್ದರು ಆ ರೀತಿ ಅವರನ್ನು ಪರಿಗಣಿಸುವಂಥ ಕ್ರಮಕ್ಕೆ ಮುಂದಾಗಬೇಕು. ಇಲ್ಲದೇ ಇದ್ದರೆ ನಿಮ್ಮ ಸರ್ಕಾರ ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ಕೂಡ ಅತೃಪ್ತ 1,500 ಜನ ನೌಕರರು ಆಕ್ರೋಶಭರಿತವಾಗಿರ್ತಾರೆ. ಅದರಿಂದ ದಯಮಾಡಿ ಅದನ್ನು ಕೂಡ ಬಗೆಹರಿಸಬೇಕು ಅಂತ ಹೇಳಿದ್ದೀವಿ. ಅದಕ್ಕೂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಪೊಲೀಸ್ ಕೇಸುಗಳನ್ನ ಈಗಾಗಲೇ ವಾಪಸ್ ಪಡೆದಿದ್ದೀವಿ, ಇನ್ನು ಉಳಿದಂಥವನ್ನ ಕೂಡಲೇ ವಾಪಸ್ ಪಡಿತೀವಿ ಅಂತಕ್ಕಂಥ ಅಂಶವನ್ನು ಬಹಳ ಸ್ಪಷ್ಟವಾಗಿ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಆಗಿದೆ. ಅದನ್ನು ನಾವು ಈ ಏನು ಮಾನ್ಯ ರಾಜು ಕಾಗೆ ಅವರು ಆ ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಮ್ಮಷ್ಟೇ ತೀವ್ರವಾಗಿ ಮುಖ್ಯಮಂತ್ರಿಗಳ ಮೇಲೆ ಒಂದು ಒತ್ತಡವನ್ನು ಹಾಕಿದ್ದಾರೆ. ಅದರಿಂದ ಇವೆಲ್ಲವನ್ನೂ ನೋಡಿದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಪಾಸಿಟಿವ್ ಲೈನಲ್ಲಿ ಇದ್ದಾರೆ. ಅದರಿಂದ ಸಾರಿಗೆ ಕಾರ್ಮಿಕರ ಅತೃಪ್ತಿ ತೀವ್ರವಾಗಿ ಬೆಳೀಲಿಕ್ಕೆ ಮುಂಚೆ ಈ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಮಾನ್ಯ ಸಾರಿಗೆ ಸಚಿವರನ್ನ ಹಾಗೂ ಸಾರಿಗೆ ನಿಗಮದ 4 ಅಧ್ಯಕ್ಷರುಗಳನ್ನ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರುಗಳನ್ನ ಜಂಟಿ ಕ್ರಿಯಾ ಸಮಿತಿ ಈಗಲೂ ಕೂಡ ಮನವಿ ಮಾಡುತ್ತೆ.
ಇದನ್ನು ಇವತ್ತು ನಡೆದಂಥ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ, ನೌಕರರ ಗಮನಕ್ಕೆ ತರ್ತಾ ಇದ್ವಿ. ನೌಕರರು ಇವತ್ತ ಏನು ಜಂಟಿ ಕ್ರಿಯಾ ಸಮಿತಿ ಸಭೆಗೆ ಹೋಗುತ್ತೆ, ಏನು ಬೇಡಿಕೆಗಳನ್ನು ಇತ್ಯರ್ಥ ಮಾಡಿಕೊಂಡು ಬರುವಂಥ ಒಂದು ಒಂದು ನಿರೀಕ್ಷೆಯನ್ನು ಅವರು ಹೊಂದಿದ್ರು. ಖಂಡಿತವಾಗೂ ಇವತ್ತ ಸರ್ಕಾರದ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಸಭೆ ಸಕಾರಾತ್ಮಕವಾಗಿದೆ. ದಯಮಾಡಿ ಎಲ್ಲ ನೌಕರ ಮಿತ್ರರು ಜಂಟಿ ಕ್ರಿಯಾ ಸಮಿತಿಯ ಒಂದು ಏನು ನಮ್ಮ ಜೊತೆ ಇರ್ತಕ್ಕಂಥ ಬಾಂಧವ್ಯ ಇದೆ, ನಿಮ್ಮತ್ತೆ ಏನು ಈಡೇರಿಸಬೇಕು ಈ ಬೇಡಿಕೆಗಳನ್ನು ಅಂತೇಳಿ ಅವರು ಒಂದು ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಖಂಡಿತವಾಗೂ ಜಂಟಿ ಕ್ರಿಯಾ ಸಮಿತಿ ಸಾರಿಗೆ ನೌಕರರ 1,10,000 ಜನ ನೌಕರರ ಬೇಡಿಕೆಯನ್ನು ಇತ್ಯರ್ಥ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೀವಿ ಅಂತಕ್ಕಂಥ ಪ್ರಶ್ನೆಯನ್ನು ಹೇಳಲಿಕ್ಕೆ ಬಯಸ್ತೀನಿ.